ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಯಬಾಗ್ ತಾಲೂಕಿನ ಬಾವನ್ ಸೌಂದತ್ತಿಯ ಈರಗೌಡ ಪಾಟೀಲರು ಖ್ಯಾತ ಸಮಾಜ ಸೇವಕರು. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಆದರ್ಶ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಅಲ್ಲಿ ಸದ್ಯಕ್ಕೆ ಒಂದು ಸಾವಿರದ ಐದುನೂರು ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇವರು ಭಾಳ ಸರಳ ಜೀವಿ ಅಂತ ಹೇಳ್ಬೋದು. ನಂತರ ಎರಡು ಸಾವಿರ ಐದರಲ್ಲಿ ಕೃಷ್ಣಾ ನದಿ ತೀರದಲ್ಲೇನು ಸಂತ್ರಸ್ತರ ಪರಿಹಾರ ನಿಧಿಗೆ ದೊಡ್ಡ ಒಂದು ಕೊಡುಗೆಯನ್ನು ಸಹಿತ ಕೊಟ್ಟಿದ್ದಾರೆ. ನಂತರ ಆಶ್ರಯ ಯೋಜನೆಯಲ್ಲಿ ಬಡವರಿಗೆ ಮನೆಯನ್ನು ಕಟ್ಟಿಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ತಾಲೂಕಾ ಘಟಕದ ಅಧ್ಯಕ್ಷರಾಗಿ ಸೇವೆಯನ್ನು ಅತ್ಯುತ್ತಮವಾಗಿ ಮಾಡಿದ್ದಾರೆ. ನಂತರ ಇವರು ಯಾರು ಬರ್ತಾರೆ ಅವರಿಗೆ ಸಹಾಯ ಹಸ್ತವನ್ನು ಚಾಚ್ತಾರೆ. ನಂತರ ಮೂಢನಂಬಿಕೆ ಆಗಲಿ ಅಥವಾ ಮಹಿಳೆಯರ ಜಾಗೃತಿ ಸಲುವಾಗಿ, ರೈತರ ಸಲುವಾಗಿ ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಅವ್ರನ್ನ ಜಾಗೃತ ಮಾಡುವಂಥ ಕಾರ್ಯಕ್ರಮಗಳನ್ನು ಕೂಡ ಇವರು ಆಗಾಗ ಏರ್ಪಡಿಸುತ್ತಲೇ ಬಂದಿದ್ದಾರೆ. ನಂತರ ಎರಡು ಬಾರಿ ದೂದಗಂಗಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದು ಅಲ್ಲದೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಕಾಂಗ್ರೆಸ್ ಪಕ್ಷವನ್ನು ಈ ತಾಲೂಕಿನಲ್ಲಿ ಗಟ್ಟುಮುಟ್ಟಾಗಿ ಮಾಡಲಿಕ್ಕೆ ಬಹಳ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನಂತರ ಇವರ ಮಗ ಧೂಳುಗೌಡ ಪಾಟೀಲು ಕೂಡ ಯುವ ಪಡೆಯನ್ನು ಹೊಂದಿದ್ದಾರೆ. ಇವರು ಕೂಡ ಯಾವಾಗಲೂ ಸಹಾಯಹಸ್ತವನ್ನು ಚಾಚುತ್ತಾ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ನಂತರ ಹಿರೇಗೌಡರ ಬಗ್ಗೆ ಹೇಳಬೇಕಾದ್ರೆ ಇವರು ಕಾಡಾ ಅಧ್ಯಕ್ಷರಾದ ಆಗಿದ್ದಾಗ ಅತ್ಯುತ್ತಮ ಅಂತ ಸೇವೆಯನ್ನು ಸಲ್ಲಿಸಿ ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಸಮಾಜ ಸೇವೆ ಮಾಡೋದರಿಂದ ನನಗೆ ನೆಮ್ಮದಿ ಸಿಗ್ತದೆ ಅಂತೇಳಿ ಹಾಗಾಗಿ ಇವರು ಹೇಳ್ತಾನೆ ಇರ್ತಾರೆ. ಕಾಂಗ್ರೆಸ್ ಮುಖಂಡರು ಇದನ್ನು ಗಮನಿಸಬೇಕು, ಮುಖ್ಯಮಂತ್ರಿಗಳು ಕೂಡ ಇದನ್ನು ಗಮನಿಸಬೇಕಾಗ್ತದೆ. ಇವರಿಗೆ ಯಾವುದಾದ್ರೂ ಒಂದು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ರಾಯಬಾಗ್ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತಷ್ಟು ಗಟ್ಟಿಯಾಗ್ತದೆ. ಇದನ್ನು ವರಿಷ್ಠರು ಗಮನಿಸಬೇಕು. ಕೇವಲ ವಿರೋಧ ಮಾಡೋದಾಗಲಿ ಇದನ್ನು ಮಾಡಬಾರ್ದು ಅಂತೇಳಿ ಆ ಭಾಗದ ನಾಯಕರೇ ಹೇಳ್ತಾ ಇದ್ದಾರೆ. ಈರಗೌಡ ಪಾಟೀಲರು ಸರಳ ಸಜ್ಜನಿಕೆಯ ಮೂರ್ತಿ. ಯಾರೇ ಮನೆಗೆ ಬರಲಿ ಅವ್ರನ್ನ ಅತಿಥಿ ಸತ್ಕಾರವನ್ನು ಮಾಡಿ ಕಳಿಸ್ತಾರೆ. ನಂತರ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಎಲ್ಲ ನಾಯಕರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಸಿದ್ದರಾಮಯ್ಯ ಅವರು ಇದರ ಕಡೆ ಗಮನಿಸಬೇಕು, ಉಪಮುಖ್ಯಮಂತ್ರಿಗಳು ಗಮನಹರಿಸಬೇಕು, ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಗಮನಿಸಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಗಮನಹರಿಸಬೇಕಾಗುತ್ತೆ. ಇಂಥ ನಾಯಕರನ್ನ ಬೆಳೆಸಿಂದ ಕಾಂಗ್ರೆಸ್ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿದೆ. ಈರಗೌಡ ಪಾಟೀಲರು ದೊಡ್ಡ ಯುವ ಪಡೆಯನ್ನೇ ಹೊಂದಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ.
ಏನು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗೆ ಆರಿಸಿ ಬರ್ತಾರೆ, ಹೆಚ್ಚಾಗಿ ಇವರ ಬೆಂಬಲಿಗರೇ ಆರಿಸಿ ಬರ್ತಾ ಇದ್ದಾರೆ. ನಂತರ ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ನಂತರ ಜಿಲ್ಲಾ ಪಂಚಾಯತಿ ಏನು ಸದಸ್ಯ ಸ್ಥಾನ ಇದೆ, ಇವರ ಬೆಂಬಲದ ಗೆಲ್ಲುತ್ತಾ ಬಂದಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಮುಖಂಡರು ಇದನ್ನು ಗಮನಿಸಬೇಕು. ಇವರಿಗೆ ಒಂದು ದೊಡ್ಡ ಪ್ರಮಾಣದ ನಿಗಮ ಮಂಡಳ ಸ್ಥಾನವನ್ನು ಕೊಟ್ಟು ಇವರನ್ನು ಗೌರವಿಸಬೇಕು. ಕಾಂಗ್ರೆಸ್ ಪಕ್ಷದ ಕರ್ತವ್ಯ ಕೂಡ ಇದಾಗಿದೆ. ಹೀಗೆ ಮಾಡೋದ್ರಿಂದ ಪಕ್ಷ ಇನ್ನಷ್ಟು ಸದೃಢ ಆಗ್ತದೆ. ನಂತರ ಬರುವ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಫೆಬ್ರವರಿಯಲ್ಲಿ. ಇವರಿಗೆ ಹೆಚ್ಚಿನ ಒಂದು ನಾಯಕತ್ವವನ್ನು ಕೊಟ್ಟು ಈ ಕುಡಚಿ ಮತ್ತು ರಾಯಬಾಗ್ ಕ್ಷೇತ್ರ ಹೆಚ್ಚು ಸ್ಥಾನವನ್ನು ಗೆಲ್ಲಿಸಿಕೊಂಡು ಬರುವಂಥ ಒಂದು ಜವಾಬ್ದಾರಿನ ಇವ್ರ ಮೇಲೆ ಹಾಕಬೇಕು. ಇವರು ಅತ್ಯಂತ ಸಮರ್ಥರು ಕೂಡ, ಆರ್ಥಿಕವಾಗಿ ಸಬಲರು ಕೂಡ. ಇಂಥ ಕಾಂಗ್ರೆಸ್ ಪಕ್ಷದ ನಾಯಕರು ಬೆಳೆಯೋದು ಅನಿವಾರ್ಯವಾಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.